ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಅತಿರಹಸ್ಯಮಯ ಮತ್ತು ಕುತೂಹಲಕಾರಿ ವಿಷಯದ ಬಗ್ಗೆ ಮಾತಾಡ್ತಿದ್ದೀವಿ, ನಾಗ ಸಾಧುಗಳು. ಇವರ ಬಗ್ಗೆ ಅನೇಕ ಕಥೆಗಳು, ನಂಬಿಕೆಗಳು ಇವೆ. ಇವರ ಇತಿಹಾಸ ಏನು? ಇವರ ಜೀವನ ಶೈಲಿ ಹೇಗಿದೆ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳೋಣ ಈ ವಿಡಿಯೋದಲ್ಲಿ. ನಾಗ ಸಾಧುಗಳ ಇತಿಹಾಸ ಬಹಳ ಪುರಾತನವಾದದ್ದು. ಇವರು ಶಿವನ ಆರಾಧಕರು. ಇವರ ಮೂಲದ ಬಗ್ಗೆ ಬೇರೆ ಬೇರೆ ಅಭಿಪ್ರಾಯಗಳಿವೆ. ಕೆಲವರು ಇವರು ಆದಿ ಶಂಕರಾಚಾರ್ಯರಿಂದ ಸ್ಥಾಪಿಸಲ್ಪಟ್ಟರು ಅಂತ ಹೇಳ್ತಾರೆ. ಇನ್ನು ಕೆಲವರು ಇವರು ಅದಕ್ಕಿಂತಲೂ ಹಿಂದಿನಿಂದಲೂ ಇದ್ದಾರೆ ಅಂತ ನಂಬುತ್ತಾರೆ. ಏನೇ ಇರಲಿ, ನಾಗ ಸಾಧುಗಳು ಹಿಂದೂ ಧರ್ಮದ ಒಂದು ಪ್ರಮುಖ ಭಾಗ. ನಾಗ ಸಾಧುಗಳ ಜೀವನ ಶೈಲಿ ಬಹಳ ವಿಭಿನ್ನ ಮತ್ತು ಕಠಿಣವಾದದ್ದು. ಇವರು ಸಾಮಾನ್ಯವಾಗಿ ಸಮಾಜದಿಂದ ದೂರ ಕಾಡುಗಳಲ್ಲಿ ಅಥವಾ ಗುಹೆಗಳಲ್ಲಿ ವಾಸ ಮಾಡ್ತಾರೆ. ಇವರು ಬ್ರಹ್ಮಚರ್ಯವನ್ನು ಕಟ್ಟುನಿಟ್ಟಾಗಿ ಪಾಲಿಸುತ್ತಾರೆ. ಇವರ ದೇಹದ ಮೇಲೆ ವಿಭೂತಿ ಮತ್ತು ಕುಂಕುಮ ಹಚ್ಚಿಕೊಳ್ಳುತ್ತಾರೆ. ಇವರು ಶಸ್ತ್ರಾಸ್ತ್ರಗಳನ್ನು ಕೂಡ ಹಿಡಿದುಕೊಳ್ಳುತ್ತಾರೆ. ಕುಂಭ ಮೇಳದಲ್ಲಿ ನಾಗಸಾಧುಗಳು ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತಾರೆ. ಇದು ಅವರ ಶಕ್ತಿ ಮತ್ತು ಭಕ್ತಿಯನ್ನು ಪ್ರದರ್ಶಿಸುವ ಒಂದು ಅವಕಾಶ. ಇವರು ತಮ್ಮ ಸಾಂಪ್ರದಾಯಿಕ ಉಡುಗೆಯಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸುತ್ತಾರೆ. ಈ ಸಮಯದಲ್ಲಿ ಇವರನ್ನು ನೋಡಲು ಲಕ್ಷಾಂತರ ಜನರು ಬರ್ತಾರೆ. ನಾಗ ಸಾಧುಗಳ ಬಗ್ಗೆ ಕೆಲವು ಕುತೂಹಲಕಾರಿ ವಿಷಯಗಳು ಇವೆ. ಇವರು ತಮ್ಮ ತಲೆಯನ್ನು ಬೋಳಿಸಿಕೊಂಡು ದಂಡ ಮತ್ತು ಕಮಂಡಲವನ್ನು ಹಿಡಿದುಕೊಳ್ಳುತ್ತಾರೆ. ಇವರು ಯೋಗ ಮತ್ತು ಧ್ಯಾನದಲ್ಲಿ ಬಹಳ ಪರಿಣತಿ ಹೊಂದಿರುತ್ತಾರೆ. ಇವರು ಅನೇಕ ರೀತಿಯ ಸಿದ್ಧಿಗಳನ್ನು ಪಡೆದಿರುತ್ತಾರೆ ಅಂತ ನಂಬಲಾಗಿದೆ. ಇವರಲ್ಲಿ ಬೇರೆ ಬೇರೆ ಪಂಗಡಗಳಿವೆ. ಪ್ರತಿಯೊಂದು ಪಂಗಡಕ್ಕೂ ತನ್ನದೇ ಆದ ಆಚಾರ ವಿಚಾರಗಳಿವೆ. ನಾಗ ಸಾಧುಗಳ ಬಗ್ಗೆ ಕೆಲವು ತಪ್ಪು ತಿಳುವಳಿಕೆಗಳು ಕೂಡ ಇವೆ. ಇವರನ್ನು ಭಯಾನಕ ವ್ಯಕ್ತಿಗಳು ಅಂತ ಕೆಲವರು ತಿಳಿದುಕೊಂಡಿದ್ದಾರೆ. ಆದರೆ ಇದು ನಿಜವಲ್ಲ. ಇವರು ಶಾಂತಿಯುತ ಜೀವನವನ್ನು ನಡೆಸುವ ಶಿವನ ಭಕ್ತರು. ಕೆಲವೊಮ್ಮೆ ಇವರ ಕಠಿಣ ಆಚರಣೆಗಳು ಜನರಿಗೆ ಅರ್ಥವಾಗುವುದಿಲ್ಲ. ಈಗಿನ ಕಾಲದಲ್ಲಿ ಕೂಡ ನಾಗ ಸಾಧುಗಳು ಇದ್ದಾರೆ. ಇವರು ತಮ್ಮ ಪಾರಂಪರಿಕ ಜೀವನವನ್ನು ಮುಂದುವರೆಸಿಕೊಂಡು ಹೋಗ್ತಿದ್ದಾರೆ. ಅನೇಕ ಯುವಕರು ಕೂಡ ನಾಗ ಸಾಧುಗಳಾಗಲು ಆಸಕ್ತಿ ತೋರಿಸುತ್ತಿದ್ದಾರೆ. ನಾಗ ಸಾಧುಗಳು ನಮ್ಮ ಸಂಸ್ಕೃತಿಯ ಒಂದು ಪ್ರಮುಖ ಭಾಗ. ಇವರು ಶಿವನ ಭಕ್ತಿಯನ್ನು ಮತ್ತು ಯೋಗದ ಮಹತ್ವವನ್ನು ಎತ್ತಿ ತೋರಿಸ್ತಾರೆ. ಇವರ ಜೀವನ ಶೈಲಿ ನಮಗೆ ತ್ಯಾಗ ಮತ್ತು ಸರಳತೆಯ ಬಗ್ಗೆ ಪಾಠ ಕಲಿಸುತ್ತದೆ. ನಾಗ ಸಾಧುಗಳ ಬಗ್ಗೆ ಇನ್ನೂ ತಿಳಿದುಕೊಳ್ಳಬೇಕಾದ್ದು ಬಹಳಷ್ಟಿದೆ. ಈ video ನಿಮಗೆ ಇವರ ಬಗ್ಗೆ ಒಂದು ಸಣ್ಣ ಪರಿಚಯವನ್ನು ಕೊಟ್ಟಿದೆ ಅಂತ ನಂಬ್ತೀನಿ. ನಿಮಗೆ ಈ video ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.